manada kadalu ಚಲನಚಿತ್ರದ ನಾಯಕ ನಟ
March twenty eight.
Anjali Anish, Anjali Anish, Anjali Anish, manada kadalu ನಾಯಕಿ ಮಣಿ. ಇದೇ ಮಾರ್ಚ್ ಇಪ್ಪತ್ತೆಂಟಕ್ಕೆ ಮನ
ತ್ರಿವೇಣಿ ಚಿತ್ರಮಂದಿರದಲ್ಲಿರುವಂತಹ ಎಲ್ಲ kannada ಸಿನಿ ಕಲಾಭಿಮಾನಿಗಳಿಗೆ ನಮ್ಮ ಸಿನಿಮಾನ ಅರ್ಪಣೆ ಮಾಡ್ತಾ ಇದ್ವಿ. manada kadalu ಕರ್ನಾಟಕಾದ್ಯಂತ ಬಿಡುಗಡೆ ಆಗ್ತಾ ಇದೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ. ಚಿತ್ರಮಂದಿರದಲ್ಲಿರುವಂತಹ ಎಲ್ಲ kannada ಸಿನಿ ಕಲಾಭಿಮಾನಿಗಳಿಗೆ ನಮ್ಮ ಸಿನಿಮಾನ ಅರ್ಪಣೆ ಮಾಡ್ತಾ ಇದ್ವಿ. manada kadalu ಕರ್ನಾಟಕಾದ್ಯಂತ ಬಿಡುಗಡೆ ಆಗ್ತಾ ಇದೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ.
manada kadalu ಚಲನಚಿತ್ರದ ನಾಯಕ ನಟ.